Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂಪುಟ ಪುನರ್ರಚನೆಗೆ ರಾಹುಲ್ ಗ್ರೀನ್ ಸಿಗ್ನಲ್. ಸೋಮವಾರ ಮತ್ತೆ ದೆಹಲಿಗೆ ಸಿದ್ದರಾಮಯ್ಯ. ಡಿಸೆಂಬರ್ ಮೊದಲ ವಾರದಲ್ಲಿ ಸರ್ಜರಿ ಫಿಕ್ಸ್. ಮತಗಳ್ಳತನ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಬಿಜೆಪಿ ಆಯೋಗದ ವಿರುದ್ಧ ಕಾಂಗ್ರೆಸ್ ಕೆಂಡ. ವೋಟ್ ಚೋರಿ ಬೋಗಸ್ ಎಂದ ಕೇಸರಿ ಪಡೆ. ಬಿಹಾರದಲ್ಲಿ ಸರ್ಕಾರ ರಚನೆಯ ಪ್ರಕ್ರಿಯೆ ಆರಂಭ. ಎರಡು ಮೂರು ದಿನಗಳಲ್ಲಿ ಬಿಹಾರ ಸಿಎಂ ಫಿಕ್ಸ್. ಅಮಿತ್ ಶಾ ಜೊತೆ ಚರ್ಚೆ ಬಳಿಕ ಫೈನಲ್ ಸಾಧ್ಯತೆ. ಬೆಂಗಳೂರಿನಲ್ಲೊಂದು ಹೃದಯ ವಿದ್ರಾವಕ ಘಟನೆ. ತಂದೆಯ ಕಾರಿಗೆ ಸಿಲುಕಿ ಮಗು ಸ್ಥಳದಲ್ಲೇ ಸಾವು. ಒಂದೂವರೆ ವರ್ಷದ ನೂತನ್ ದಾರುಣ ಸಾವು. ದೇಶದಾದ್ಯಂತ ಹರಡಿದೆ ಉಗ್ರ ಜಾಲ. ಮೂವರು ಎನ್ಐಎ ವಶಕ್ಕೆ. ಉಮರ್ ಮನೆ ಉಡಿಸ್ ಬಗೆದಷ್ಟು ಬಯಲಾಗ್ತಿದೆ ಡೆಲ್ಲಿ ಸ್ಫೋಟ ಕಹಾನಿ.